ಹೋರಾಟ ಸಮಿತಿ ಜಮಖಂಡಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಕಾರಣ, ಇವತ್ತು ಕುರಿ ಮೇಯಿಸಲಿಕ್ಕೆ ಸಾಕಷ್ಟು ತೊಂದರೆಗಳನ್ನು ಅವರು ಅನುಭವಿಸ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತೇನು ಅರಣ್ಯ ಇಲಾಖೆಯಲ್ಲಿ ಏನು ಖಾಲಿ ಜಾಗಗಳದಾವ, ಅಲ್ಲಿ ಕುರಿ ಮೇಯಿಸ್ಲಿಕ್ಕೆ ತಗೊಂಡು ಹೋದ್ರೆ ಅರಣ್ಯ ಇಲಾಖೆಯವರು ಅವರಿಗೆ ಸಾಕಷ್ಟು ತೊಂದರೆಗಳನ್ನ ಕೊಡುವಂಥದ್ದನ್ನು ನಾವು ಕಾಣ್ತೀವಿ. ಹೀಗಾಗಿ ಈ ಕುರಿಗಾಯಿಗಳಿಗೆ ಈ ಕುರಿ ಮೇಯಿಸುವಂತ ಕಾರ್ಯಕ್ಕೆ ಸಾಕಷ್ಟು ಅಡಚಣೆ ಆಗ್ಲಿಕ್ಕೆ. ಈ ಒಂದು ಸಂದರ್ಭದಲ್ಲಿ ನಾನು ಅವ್ರು ಮಾಡಿದ ಅವ್ರು ಮಾಡಿರುವಂತ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಯಸ್ತೀನಿ ಮತ್ತು ಸರ್ಕಾರ ಕೂಡ ಇದಕ್ಕೆ ಶಾಶ್ವತವಾದಂತ ಒಂದು ಪರಿಹಾರವನ್ನ ಕಂಡು ಹಿಡ್ಕೊಳ್ಳುವಂತ ಕೆಲಸ ಆಗ್ಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಬೇರೆ ಬೇರೆ ಪ್ರಾಣಿಗಳನ್ನ ಸಾಕುವಂಥದ್ದು ನಾವು ನೋಡ್ತೀವಿ. ಕೋಳಿ ಫಾರ್ಮ್ಗಳನ್ನು ಮಾಡ್ತಾರ, ಸಾವಿರ, ಎರಡ್ ಸಾವಿರ, ಐದ್ ಸಾವಿರ ಕೋಳಿ ಫಾರ್ಮ್ಗಳನ್ನ ಅವರು ಒಂದು ಲಿಮಿಟೆಡ್ ಏರಿಯಾದಲ್ಲಿ ಮಾಡ್ಲಿಕ್ಕೆ ಅವಕಾಶಗಳದಾವ. ಇವತ್ತು ಅದೇ ರೀತಿ ದನಕರುಗಳನ್ನ ಹೈನುಗಾರಿಕೆ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಯಾರು ಐದು ಎಮ್ಮೆಗಳನ್ನ, ಹತ್ತು ಆಕಳುಗಳನ್ನ, ಅಂದ್ರೆ ಅದಕ್ಕೆ ಬೇಕಾಗಿರುವಂತಹ ಸ್ಥಳ ಸ್ಥಳದ ಅವಕಾಶ ಬಹಳ ಕಡಿಮೆ ಇರ್ತದೆ. ಆ ಸ್ಥಳದ ಅವಕಾಶ ಅಥವಾ ಅಂತ ಒಂದು ಜಮೀನು ಕೊಂಡ್ಕೊಂಡು ಕುರಿಗಾಯಿ ಮಾಡುವಂತ ಶಕ್ತಿ ಇವರಲ್ಲಿ ಇರಂಗಿಲ್ಲ. ಅದಕ್ಕೆ ಇವರು ಖಾಸಗಿ ರೈತರು ಹೊಲದಲ್ಲಿ ಮಾಡ್ಬೇಕಂದ್ರೆ ಆ ರೈತರು ಒಪ್ಪಿಗೆ ಕೊಟ್ಟಾಗ ಮಾತ್ರ ಅಲ್ಲಿ ಕುರಿ ಮೇಯಿಸುವಂತ ವ್ಯವಸ್ಥೆ ಆಗ್ತದೆ. ಇದು- ಇದು ವಾಡಿಕೆ, ಮೊದಲಿಂದ ಬಂದಿರತಕ್ಕಂಥ ಪದ್ಧತಿ. ಅದಕ್ಕೆ ಈ ಒಂದು ಒಪ್ಪಿಗೆಯನ್ನು ಕೊಟ್ಬಿಟ್ಟೆ ಮತ್ತು ಆ, ಒಂದ್ ಒಂದು ಸರ್ತಿ ಸರ್ಕಾರ ಒಪ್ಕೊಂಡೈತಪ್ಪ ಅಂತಂದ್ರೆ ಹಿಂಸರಿಯುವಂತ ಪ್ರಶ್ನೆನೇ ಇಲ್ಲ. ಮತ್ತು ಈ ವಿಶೇಷವಾಗಿ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ನುಡಿದಂಗೆ ನಡ್ಕೊಂಡು ಬಂದಿರತಕ್ಕಂಥ ಸರ್ಕಾರ ಇದು. ನಾವು ಏನು ನುಡಿದಿದ್ದೀವಿ ಜನರಿಗೆ, ಆ ಪ್ರಕಾರ ನಡೆದು ತೋರಿಸುವಂಥ ಕೆಲಸ ಹಿಂದೂ ಕೂಡ ಮಾಡಿದ್ದೀವಿ, ಇವತ್ತು ಕೂಡ ಮಾಡ್ತಾ ಇದ್ದೀವಿ, ಮುಂದೂ ಕೂಡ ಮಾಡ್ತೀವಿ. ಈ ಸಂ ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಬೇಡ. ಏನೋ ಕೊಡೋದ್ರಲ್ಲಿ ಒಂದು ಎರಡು ದಿವಸ ಹೆಚ್ಚಾಗ ಹೆಚ್ಚು ಕಡಿಮೆ ಆಗಿರ್ಬೋದು. ನಮ್ಮ ಸಚಿವರು.
ಸಮರ್ಥರಿದ್ದಾರೋ ಅದನ್ನ ನಿಭಾಯಿಸುವಂತ ಶಕ್ತಿ ಅವ್ರಿಗೆ ಅವ್ರು ಮಾಡ್ತಾರೆ ಅಂತ ವಿಶ್ವಾಸ. ಕುರುಗಾಯಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿ ಜಮಖಂಡಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹಳ ವರ್ಷದಿಂದ ಈ ಒಂದು ಸಮಸ್ಯೆ ನಮ್ಮ ಕುರುಗಾಯಿಗಳು ಎದುರಿಸ್ತಾ ಇದ್ದಾರೆ. ವಿಶೇಷವಾಗಿ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಜಾಗದಲ್ಲಿ ಕುರಿಗಳನ್ನು ಮೇಯಿಸಬೇಕು ಅಂತಂದ್ರ ಇಲಾಖೆಯವರು ಸಾರ್ವಜನಿಕರ ಜೊತೆ ಸಹಕಾರವನ್ನು ನೀಡ್ತಾ ಇಲ್ಲ. ಹೀಗಾಗಿ ಕುರಿಗಳನ್ನು ಮೇಯಿಸುವುದಂದ್ರೆ ಒಂದು ಕಷ್ಟದ ಕೆಲಸ ಇವತ್ತು ಆಗ್ಬಿಟ್ಟದೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಸೇರಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರದವನ್ನ ಸರ್ಕಾರದ ಗಮನವನ್ನ ಸೆಳಿಬೇಕಂತ ಹೇಳಿ ಇವತ್ತು ಪ್ರತಿಭಟನೆಯನ್ನು ಏನು ನೀವು ಇವತ್ತು ಮಾಡ್ತಾ ಇದ್ದೀರಿ, ಈ ಪ್ರತಿಭಟನೆಗೆ ನಾವು ಕೂಡ ಬೆಂಬಲವನ್ನ ಸೂಚಿಸ್ಲಿಕ್ಕೆ ಬಯಸ್ತೇವೆ. ಯಾಕಂತ ಹೇಳಿದ್ರ ಈಗ ಬೇರೆ ಬೇರೆ ಪ್ರಾಣಿಗಳನ್ನ ಸಾಕುವಂತದನ್ನ ನಾವು ನೋಡ್ತೀವಿ. ಅವಕ್ಕೆಲ್ಲ ನಿರ್ದಿಷ್ಟವಾಗಿ ಜಾಗದಲ್ಲಿ ಮಾಡ್ಲಿಕ್ಕೆ ಅವಕಾಶ. ಈಗ ಉದಾಹರಣೆಗೆ ಕೋಳಿ ಫಾರ್ಮ್ ಮಾಡಿದ್ರೆ ಒಂದು ಸಾವಿರ, ಎರಡ್ ಸಾವಿರ, ಐದ್ ಸಾವಿರ ಕೋಳಿ ಫಾರ್ಮ್ ಮಾಡುವಂತ ಅವಕಾಶಗಳ ಮಾಡ್ಲಿಕ್ಕೆ ಸಾಧ್ಯ ಐತೆ. ಆದ್ರೆ ಈಗ ನೂರಾರು ಕುರಿಗಳನ್ನ ನಾವು ಮೇಯಿಸ್ಬೇಕು ಅಂತಂದ್ರ ಖುಲ್ಲಾ ಜಾಗದಲ್ಲಿ ತಗೊಂಡು ಹೋಗಿ ಖುಲ್ಲಾ ಜಾಗ ಇರ್ತದ ಅಥವಾ ಎಲ್ಲಿ ಯಾವ ರೈತ ನಮಗ ಅನುಕೂಲ ಮಾಡ್ಕೊಡ್ತಾನ ಆ ರೈತ ಒಪ್ಕೊಂಡ್ ಬಾ ಒಪ್ಕೊಂಡಂದ್ರ ಅಷ್ಟೇ ನಾವು ಕುರಿ ಮೇಯಿಸ್ಲಿಕ್ಕೆ ನಮಗ್ ಸಾಧ್ಯ ಐತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಕುರಿ ಮೇಯಿಸೋರ್ನ ಸರ್ಕಾರ ಗಣನೆಗೆ ತೆಗೆದುಕೊಂಡು ಅವರಿಗೆ ಸೂಕ್ತವಾದಂತ ಸರ್ಕಾರ ಮಾಡಬೇಕಾಗಿತ್ತು. ನಿಮ್ಮ ಪರವಾಗಿ ನಾನು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂಬರುವ ದಿನಗಳಲ್ಲಿ ಅರಣ್ಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಖಂಡ್ರೆ ಸಾಹೇಬರು ನಮಗೂ ಕೂಡ ಅತ್ಯಂತ ಆತ್ಮೀಯರ ಆಗಿರೋದ್ರಿಂದ ಅವರ ಗಮನಕ್ಕೆ ನಾನು ಈ ವಿಷಯವನ್ನ ತಂದು ಬರುವಂತ ದಿನಮಾನಗಳಲ್ಲಿ ಇದಕ್ಕೆ ಏನಾದರೂ ಒಂದು ಶಾಶ್ವತವಾದಂತ ಪರಿವಾರ ಪರಿಹಾರ ಸಿಗ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾವತ್ತೂ ಕೂಡ ಈ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಸಿಗ್ಬೇಕು ಅಂತ ಹೇಳಿ ನಾನು ಕೂಡ ಇದ್ರ ಪರವಾಗಿ ನಿಲ್ತೀನಿ. ನಿಮ್ಮ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಮಾಡ್ತಕ್ಕಂಥ ಹೋರಾಟ, ನೀವೇನು ಯಾರು ನಮ್ಮನ್ನು ಕರೆದಿರ್ಲಿಲ್ಲ, ಆದ್ರೆ ನಾವು ಕೂಡ ನಿಮ್ಮ ಸಮಸ್ಯೆಯನ್ನ ನಾವು ಕೂಡ ನೋಡಿದೀವಿ. ಹಲವಾರು ಬಾರಿ ನೀವೆಲ್ಲ ಈ ಅರಣ್ಯ ಇಲಾಖೆಯವರು ತೊಂದರೆ ಕೊಟ್ಟಾಗ ನಮ್ ಕಡೆ ಬರ್ತೀರಿ, ನಮ್ ಕುರಿಗಳನ್ನ ಬಿಡಿಸ್ರಿ, ನಮ್ಮ ಮೇಲೆ ಕೇಸ್ ಮಾಡಕತ್ತಾರ, ಕೇಸ್ ಮಾಡಲ್ದಂಗ ನೋಡ್ಕೊಳ್ರಿ, ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ರಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ಕೊಡ್ರಿ ನೀವೆಲ್ಲ ಬಹಳ ಸಲ ಬರ್ತಿದ್ರಿ. ಆದ್ರೆ ಪ್ರತಿ ಬಾರಿ ನೀವು ಬಂದಾಗ ನಾವು ಫೋನ್ ಮಾಡಿ ಹೇಳುದು, ಅವ್ರು ಅಷ್ಟಕ್ಕೆ ಬಿಟ್ಬಿಡುದು, ಇದು ಟೆಂಪರರಿ ಅಷ್ಟೇ. ಇದು ಇದಕ್ಕೆ ಏನಾದ್ರೂ ಒಂದು ಶಾಶ್ವತ ಪರಿಹಾರ ಸಿಗ್ಬೇಕಲ್ಲ, ಅದಕ್ಕೆ ಆ ನಿಟ್ಟಲ್ಲಿ ಸರ್ಕಾರ ಏನಾದ್ರೂ ಒಂದು ಕಾಯ್ದೆ ತಂದು ನಿಮಗೆ ಯಾವತ್ತೂ ಕೂಡ ಈ ರೀತಿ ತೊಂದರೆ ಆಗಲ್ದಂಗ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನೀವು ನಿಶ್ಚಿಂತ ನಿಶ್ಚಿಂತೆಯಾಗಿ ನೀವು ಕುರಿ ಮೇಯಿಸ್ಲಿಕ್ಕೆ ನಿಮ್ಗೆ ಅನುಕೂಲ ಆಗ್ತೈತಿ. ಆ ನಿಟ್ಟಲ್ಲಿ ನಾವು ನಮ್ಮ ಆ ಅರ್ಜುನ್ ದಳವಾಯಿ ಅವರಾಗ್ಲಿ, ಒಳ್ಳೆನವರಾಗ್ಲಿ, ಕರೆಪ್ಪ ಬೀಳಿಗೆಯವರಾಗ್ಲಿ, ನಮ್ಮ ಸಿಂಗಾಡಿ ಅವರಾಗ್ಲಿ, ಬಹಳ ಜನ ನಮ್ಮ ಆ ಮುಖಂಡರುಗಳದಾರ. ಅವರ ಅದನ್ನ ಮಾಡೋನ್ ತೋಡ್ರಿ, ಅದೇನ ಸರಿ ಐತಿ. ಅದಕ್ಕ ಆ ಮುಖಂಡರುಗಳನ್ನ ಕರ್ಕೊಂಡು ನಾವೇ ಸ್ವತಃ ಅರಣ್ಯ ಸಚಿವರು ಭೇಟಿಯಾಗಿ ನಿಮ್ಮ ಪರವಾಗಿ ಮನವಿಯನ್ನು ಸಲ್ಲಿಸಿ ಇದಕ್ಕೊಂದು ಶಾಶ್ವತವಾದಂತ ಪರಿಹಾರ ಮಾಡಿಕೊಡ್ರಿ ಅಂತ. ಯಾಕಂದ್ರೆ ಖಂಡ್ರೆ ಸಾಹೇಬ್ರು ಇವತ್ತು ನಾವು ನೋಡ್ತೀವಿ, ಅರಣ್ಯ ಇಲಾಖೆಯಲ್ಲಿ ಬಹಳ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದಾರೆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಅದಕ್ಕೆ ನನಗ ನೂರಕ್ ನೂರಷ್ಟು ವಿಶ್ವಾಸ ಐತಿ, ಸಚಿವರು ನಮ್ಮ ಸ್ಪ ನಮ್ಮ ಸಮಸ್ಯೆಗೆ ಪ್ರಾಮಾಣಿಕವಾಗಿ ಪಾಸಿಟಿವ್ ಆಗಿ ಅವ್ರು ಸ್ಪಂದಿಸ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ನಾವು ಇಟ್ಕೊಂಡಿವಿ. ಅದಕ್ಕೆ ನೀವು ಯಾರೂ ಕೂಡ ಆತಂಕ ಆತಂಕಕ್ಕೊಳಗಾಗದೆ ಆದಷ್ಟು ಬೇಗ ನಾವು ಅವರನ್ನ ಭೇಟಿ ಕೊಟ್ಟು ಇದಕ್ಕೇನಾದ್ರೂ ಒಂದು ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯವನ್ನ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ತಾವೇನು ಈ ಹೋರಾಟದಲ್ಲಿ ಭಾಗವಹಿಸಿದ್ದೀರಿ, ನಿಮಗೆ ಶುಭವಾಗಲಿ, ನಿಮ್ಮ ಹೋರಾಟ ನಿಮ್ಮ ಹೋರಾಟಕ್ಕೊಂದು ಜಯ ಸಿಗ್ಲಿ ಅಂತ ಹೇಳಿ ನಾನು ಆಶಿಸಿ ನನ್ನ ಎರಡು ಮಾತಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ.